ಯಾರೋ ಒಬ್ಬರು ಹಸ್ತರೇಖೆ ಸಾಮುದ್ರಿಕೆ ಕೈ ನೋಡಿ ನಿಮಗೆ ಶಾಸ್ತ್ರ ಹೇಳ್ತಾರಲ್ಲ, ಅವರುಗಳು ಕೈನಲ್ಲಿ ನಿಮಗೆ ಅರ್ಥರೇಖೆ ಇದೆ, ನಿಮಗೆ ಭವಿಷ್ಯದಲ್ಲಿ ಕೈ ತುಂಬ ದುಡ್ಡು ಕಾಸು ಎಲ್ಲ ಸಿಗುತ್ತೆ, ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದರೂ ಕೂಡ ಆ ವ್ಯಕ್ತಿಗೆ ಆಯುಷ್ಯ ರೇಖೆಯೇ ಇಲ್ಲದೆ ಹೋದರೆ ಏನು ಪ್ರಯೋಜನ? ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ಆತ್ಮೀಯ ದ್ವಿತೀಯ PUC ಓದ್ತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ಕಳೆದ ಸಂಚಿಕೆಯಲ್ಲಿ ನಿಮಗೆ ಕನ್ನಡದಲ್ಲಿ ಪಠ್ಯವಾಗಿ ಇಟ್ಟಿರ್ತಕ್ಕಂತಹ ನಾಗಚಂದ್ರ ಕವಿಯ ಒಂದು ಕಾವ್ಯಭಾಗವನ್ನು, ಪುಲಿಗೆರೆಯ ಸೋಮನಾಥನ ಕಾವ್ಯಭಾಗವನ್ನು, ಹಾಗೆ ಅತ್ಯಂತ ಬಹಳ ಮುಖ್ಯವಾದಂತಹ ಜನಪದ ಸಾಹಿತ್ಯಕ್ಕೆ ಸೇರ್ತಕ್ಕಂತಹ ಕಾವ್ಯಭಾಗ ಹಬ್ಬಲಿ ಅವರ ರಸಬಳ್ಳಿ, ಈ ಎಲ್ಲ ಕಾವ್ಯಭಾಗಗಳ ಸಂಚಿಕೆಗಳನ್ನು ನಾನು ಹಿಂದೆ ನಿಮಗೋಸ್ಕರ ಪರೀಕ್ಷೆಗೆ ಅನುಕೂಲ ಆಗಲಿ ಅಂತ ಹೇಳಿ ನಾನು ಅನೇಕ ಸಂಚಿಕೆಗಳನ್ನು ಹೊರತಂದಿದ್ದೆ. ಇವತ್ತು ನಿಮಗೆ ಇಟ್ಟಿರ್ತಕ್ಕಂತಹ ಪಠ್ಯಭಾಗದ ಮತ್ತೊಂದು ಭಾಗ ವಚನ ಸಾಹಿತ್ಯವನ್ನು, ಅದರಲ್ಲಿ ಇಬ್ಬರು ಪ್ರಮುಖ ವಚನಕಾರರಾದಂತಹ ಬಸವೇಶ್ವರರು ಮತ್ತು ಉರಿಲಿಂಗ ಪೆದ್ದಿಗಳ ವಚನಗಳನ್ನು ಏನು ಪಠ್ಯವಾಗಿಟ್ಟಿದ್ದಾರೆ. ಇವತ್ತು ನಿಮಗೆ ಅತ್ಯಂತ ಸರಳವಾಗಿ vachana sahitya ಅಂದರೆ ಏನು, ಆಮೇಲೆ ಆ ಕವಿ ಕಾವ್ಯಗಳ ಪರಿಚಯ, ಆಮೇಲೆ ಆ ವಚನಗಳ ತಿರುಳು ಹಂತ ಹಂತವಾಗಿ ನಿಮಗೆ ಅತ್ಯಂತ ಸುಲಭದಲ್ಲಿ ಅರ್ಥವಾಗೋ ಥರ ವಿವರಿಸ್ತೇನೆ. ಹಾಗೇನೇ ಎಲ್ಲ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಇದನ್ನು ನೀವು ಹಂಚಬೇಕು, ಶೇರ್ ಮಾಡಬೇಕು ಅಂತ ಹೇಳ್ತಾ ಈ ಒಂದು ಕಾವ್ಯ ಭಾಗವನ್ನು ಕೊನೆಯವರೆಗೂ ತಪ್ಪದೆ ನೋಡಿ. ಮೊದಲಿಗೆ ವಚನ ಸಾಹಿತ್ಯದ ಹಿನ್ನೆಲೆಯನ್ನು ನಾವು ನೋಡ್ಬಿಡೋಣ. ಕರ್ನಾಟಕದಲ್ಲಿ 12ನೇ ಶತಮಾನದ ಇತಿಹಾಸವನ್ನು ಅವಲೋಕಿಸಿದರೆ ಆ ಕಾಲದಲ್ಲಿ ಬಸವಾದಿ ಶರಣರು ಕೈಕೊಂಡಂತಹ ತ್ರಿವಿಧ ಕ್ರಾಂತಿಯು ಮೈಲುಗಲ್ಲಾಗಿ ನಿಂತು ಎಲ್ಲರ ಗಮನವನ್ನು ಸೆಳೆಯುತ್ತದೆ. ಇಡೀ ಮಾನವ ಸಮಾಜವನ್ನು ಮೇಲು ಕೀಳೆನ್ನದೆ ಒಗ್ಗೂಡಿಸಿ ಏಕದೇವೋಪಾಸನೆಯನ್ನ ಬೋಧಿಸಿ ಸಮಾನ ಹಾಗೂ ಗೌರವಾನ್ವಿತ ನೆಲೆಗಟ್ಟಿನ ಮೇಲೆ ನಿಲ್ಲಿಸುವಂತಹ ಮಹದೋದ್ದೇಶ ಯೋಜನೆ ಇವರದ್ದಾಗಿತ್ತು. ಇಂತಹ ಪ್ರಯತ್ನ ಮಾಡಿದಂತಹ ಕ್ರಾಂತಿ ಪುರುಷ ಭಕ್ತಿ ಭಂಡಾರಿ ಬಸವೇಶ್ವರರು ಕನ್ನಡ ಸಾಹಿತ್ಯದಲ್ಲಿ ಅಜರಾಮರರಾಗಿ ಉಳ್ಕೊಂಡಿದ್ದಾರೆ. ಇವರಿಗೆ ವಿಶ್ವಮಾನವನೆಂಬ ಅಭಿಧಾನವಿದೆ. ಈತ ಅಪ್ರತಿಮ ಶರಣ ಚೈತನ್ಯ ಮೂರ್ತಿ. ಇವರ ನೇತೃತ್ವದಲ್ಲಿಯೇ ಅರಳಿದ ಹೂಗಳು ಅಸಂಖ್ಯಾತ ಅಪರಿಮಿತ. ಅಂತಹ ಶರಣರು ರಚಿಸಿದಂತಹ ಅಥವಾ ಕನ್ನಡ ನಾಡಿಗೆ ಕೊಟ್ಟಂತಹ vachana sahitya ಅತ್ಯಮೂಲ್ಯ ಸಂಪತ್ತಾಗಿ ಇವತ್ತು ನಮ್ಮಲ್ಲಿ ಉಳ್ಕೊಂಡಿದೆ. ಇನ್ನು vachana sahitya ಅಂದರೆ ಏನು ಅಂತ ಅತ್ಯಂತ ಸರಳವಾಗಿ ವಿವರಿಸೋದಾದರೆ, ಹಾಡಿದರೆ ಹಾಡಾಗುವ, ನುಡಿದರೆ ಶ್ರೇಷ್ಠ ಗದ್ಯವಾಗುವ, ಪಠಿಸಿದರೆ ಮಂತ್ರವಾಗುವ ಜಗತ್ತಿನ ಏಕೈಕ ಸಾಹಿತ್ಯ ಯಾವುದಾದರೂ ಇದ್ದರೆ ಅದುವೇ vachana sahitya.
ಬಹುಶಃ ಕನ್ನಡವನ್ನು ಹೊರತುಪಡಿಸಿ ಪ್ರಪಂಚದ ಯಾವ ಸಾಹಿತ್ಯದಲ್ಲಿಯೂ ಕೂಡ ವಚನದಂತಹ ಸಾಹಿತ್ಯ ಪ್ರಕಾರಗಳನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ. ಶರಣರು ಜನವಾಣಿಯನ್ನು ದೈವವಾಣಿಯ ಮಟ್ಟಕ್ಕೇರಿಸಿ ತಮ್ಮ ರಚನೆಗಳನ್ನು ಮಾಡ್ತಾರೆ. ಹರಿದು ತಿನ್ನುವುದಲ್ಲ, ತಿರಿದು ತಿನ್ನುವುದಲ್ಲ, ದುಡಿದು ತಿನ್ನುವುದೇ ಸರಿಯಾದ ಮಾರ್ಗ ಎಂದು ಜಗತ್ತಿಗೆ ತೋರಿಸಿಕೊಟ್ಟವರು ಶಿವಶರಣರು. ತಮ್ಮಲ್ಲಿರುವುದನ್ನು ಹಂಚಿ ತಿನ್ನುವ ತತ್ವವನ್ನು ಸಾರಿದ ಸರ್ವಸಮಾನತೆಯ ಹರಿಕಾರರಿವರು. ಆತ್ಮಶೋಧನೆ, ಆತ್ಮನಿವೇದನೆ, ವ್ಯಕ್ತಿತ್ವ ವಿಕಸನದ ಜೊತೆಗೆ ಸಮುದಾಯದಲ್ಲಿ ಜಾಗೃತಿಯನ್ನು ಮೂಡಿಸಿದ ಧೀರರು. ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಸಾಹಿತ್ಯಿಕ ಕ್ಷೇತ್ರಗಳಿಗೆ ತಮ್ಮದೇ ಆದ ಕೊಡುಗೆಯನ್ನಿತ್ತಂತಹ ಶಿವಶರಣರು ಕನ್ನಡ ನಾಡಿನಲ್ಲಿ ಶಾಶ್ವತವಾಗಿ ಉಳ್ಕೊಂಡಿದ್ದಾರೆ. ವಚನಗಳು ಶರಣರ ಆತ್ಮಗೀತೆಗಳು. ಅವರ ಸತ್ಪಥ ಸದ್ಭಾವದಿಂದ ರಚಿತವಾದಂತಹ ವಚನಗಳು ಜಗತ್ತಿಗೆ ಆಕಾಶ ದೀಪದಂತೆ ಸದಾ ಜ್ಞಾನದ ಬೆಳಕನ್ನೀಯಬಲ್ಲವು. ಮಾನವರ ಅಜ್ಞಾನವನ್ನು ಕಳೆದು ಸುಜ್ಞಾನದ ಬೆಳೆ ತೆಗೆಯುವಲ್ಲಿ ವಚನಗಳು ಬಹುಮುಖ್ಯ ಪಾತ್ರವನ್ನು ವಹಿಸ್ತವೆ. ಇಂತಹ ವಚನಗಳನ್ನು ಓದುಗರು, ಸಾಧಕರು ಹಾಗೆ ನಿಮ್ಮಂಥ ವಿದ್ಯಾರ್ಥಿಗಳು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಆತ್ಮೀಯ ವಿದ್ಯಾರ್ಥಿಗಳೇ, ವಚನ ಸಾಹಿತ್ಯದ ಒಂದಷ್ಟು ವಿವರಣೆ ಸಾಕು ಅಂತ ಹೇಳ್ತಾ ಇವತ್ತು ನಿಮಗೆ ಪಠ್ಯವಾಗಿ ಇಟ್ಟಿರ್ತಕ್ಕಂತಹ ಇಬ್ಬರು ವಚನಕಾರರು, ಅಂದರೆ ಒಬ್ಬರು ಬಸವೇಶ್ವರರು, ಇನ್ನೊಬ್ಬರು ಉರಿಲಿಂಗ ಪೆದ್ದಿಗಳು. ಇವರ ಬಗ್ಗೆ ನಾವು ಅವರ ಕವಿ ಕಾವ್ಯ ಪರಿಚಯವನ್ನು ಹೇಳಿ ಆಮೇಲೆ ನೇರವಾಗಿ ವಚನಗಳಿಗೆ ಪ್ರವೇಶ ಮಾಡೋಣ. ಮೊದಲಿಗೆ ಬಸವೇಶ್ವರರ ಬಗ್ಗೆ. ಸಮತೆ ಹಾಗೂ ಸಾಮರಸ್ಯದ ಮಹತ್ವವನ್ನು ಮನುಕುಲಕ್ಕೆ ಸಾರಿ ಹೇಳಿದ ಮಹಾನ್ ಮಾನವತಾವಾದಿ ಬಸವಣ್ಣ. ಬಸವೇಶ್ವರ, ಬಸವ, ಬಸವೇಶ ಎಂಬ ಹೆಸರೇ ಒಂದು ಬಗೆಯ ರೋಮಾಂಚನ. ಸಮಸಮಾಜದ ಕನಸುಗಾರ, ಪ್ರಗತಿಪರ ಚಿಂತಕ, ಶರಣ ಪರಂಪರೆಯ ಹರಿಕಾರ, ವಚನ ಸಾಹಿತ್ಯದ ನೇತಾರ, ಕನ್ನಡ ಭಾಷೆಗೆ ಅಸಾಮಾನ್ಯ ಶಕ್ತಿ ತುಂಬಿದ ವಿದ್ವಾಂಸ, ಜನವಾಣಿಯನ್ನು ಜಂಗಮವಾಣಿಯಾಗಿಸಿ ವಚನ ಸಾಹಿತ್ಯಗಳ ಮೂಲಕ ದೈವ ಭಾಷೆಯ ಮಟ್ಟಕ್ಕೆ ಕೊಂಡೊಯ್ದ ಕಾರಣೀಕ ಯುಗಪುರುಷ ಅಣ್ಣ ಬಸವಣ್ಣ ಬಾಗಲಕೋಟೆ ಜಿಲ್ಲೆಯ ಇಂಗಳೇಶ್ವರದ ಬಾಗೇವಾಡಿಯಲ್ಲಿ ಶೈವ ಬ್ರಾಹ್ಮಣ ದಂಪತಿಗಳಾದ ಮಾದರಸ ಮಾದಲಾಂಬಿಕೆಯರ ಮಗನಾಗಿ 1131ರ ಅಕ್ಷರ ತೃತೀಯ ದಿನದಂದು ಜನಿಸ್ತಾರೆ. ಸಣ್ಣ ಪ್ರಾಯದಿಂದಲೇ ಅಂಧಶ್ರದ್ಧೆ, ಮೂಢನಂಬಿಕೆ, ಗೊಡ್ಡು ಸಂಪ್ರದಾಯಗಳನ್ನು ಒಪ್ಪದೆ ಬೆಳೆದ ಬಸವಣ್ಣ ನಿಜಾರ್ಥದಲ್ಲಿ ಸತ್ಯಾನ್ವೇಷಕರಾಗ್ತಾರೆ. ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿ ಬೆಳೆದ ಬಸವಣ್ಣನವರಿಗೆ 6ನೇ ವಯಸ್ಸಿನಲ್ಲಿ ಸಂಪ್ರದಾಯದಂತೆ ಜನಿವಾರ ತೊಡಿಸಲು ಬಂದಾಗ ತನಗಿಂತ ಹಿರಿಯಳಾದ ಅಕ್ಕ ನಾಗಮ್ಮನಿಗೆ ಏಕೆ ಜನಿವಾರ ತೊಡಿಸಲಿಲ್ಲ ಎಂದು ದೃಢತೆಯಿಂದ ಪ್ರಶ್ನೆ ಮಾಡ್ತಾರೆ.
ಇದು ಪುರುಷರು ಮಾತ್ರ ತೊಡುವಂತಹದ್ದು ಎಂದು ಹಿರಿಯರು ಹೇಳಿದಾಗ ಅಕ್ಕನಿಗಿಲ್ಲದ ಆ ಜನಿವಾರ ನನಗೆ ಯಾಕೆ ಅಂತ ಹೇಳ್ತಾನೆ ಬಸವ ಬಂಡಾಯದ ಕ್ರಾಂತಿಗೆ ನಾಂದಿಯನ್ನಾಡ್ತಾರೆ. ಅದೇ ಭವ್ಯ ಭಾರತದ ಭವಿಷ್ಯದ ಅಥವಾ ಏನು ಕಲ್ಯಾಣದ ಕ್ರಾಂತಿಯ ಮುನ್ನುಡಿಗೆ ಅದು ಕಾರಣೀಪುರುಷರಾಗ್ತವೆ. ಅಸ್ಪೃಶ್ಯತೆಯ ಅಸಮಾನತೆಗಳನ್ನು ಎಳೆಯ ವಯಸ್ಸಿನಲ್ಲಿಯೇ ವಿರೋಧಿಸುವ ಬಾಲಕ ಬಸವಣ್ಣನ ದೃಢ ವ್ಯಕ್ತಿತ್ವದ ಬೀಜವೇ ಆತನನ್ನು ಹೆಮ್ಮರವಾಗುವಂತೆ ಮಾಡುತ್ತೆ. ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಸ್ಥಾಪಿಸಿ ಜಾತಿರಹಿತ, ವರ್ಗರಹಿತ, ವರ್ಣರಹಿತ, ಲಿಂಗ ಭೇದರಹಿತ ಸಮಸಮಾಜವನ್ನು ನಿರ್ಮಾಣ ಮಾಡಿ ಎಲ್ಲರೂ ಒಂದೇ ವೇದಿಕೆಯಲ್ಲಿ ಕುಳಿತು ತಮ್ಮೆಲ್ಲರ ಅಭಿಪ್ರಾಯಗಳನ್ನು ಹಂಚಿಕೊಳ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಡಲಾಗ್ತದೆ. ಬಿಜ್ಜಳನ ರಾಜ್ಯದಲ್ಲಿ ಭಂಡಾರಿಯಾಗಿ ರಾಜಪ್ರಭುತ್ವವನ್ನು, ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಅಲ್ಲಿ ಪ್ರಜಾಪ್ರಭುತ್ವವನ್ನು ಅರ್ಥಪೂರ್ಣವಾಗಿ ಅನುಸರಿಸಿ ದಮನಿತರಿಗೆ ದನಿಯಾಗಿ ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾಗಿ ಉಳಿದುಕೊಂಡು ಬಿಡ್ತಾರೆ. ಕಾಯಕವೇ ಕೈಲಾಸ ಎನ್ನುವ ಸಂದೇಶವನ್ನು ಇಡೀ ಜಗತ್ತಿಗೆ ಸಾರುವುದರ ಮೂಲಕ ದಾಸೋಹ ಮತ್ತು ಕಾಯಕದ ಮಹತ್ವವನ್ನು ಪ್ರತಿಯೊಬ್ಬ ಶರಣರು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ತಾರೆ. ಇವೆಲ್ಲಕ್ಕೂ ಮೂಲ ಪ್ರೇರಕ ಶಕ್ತಿ ಬಸವಣ್ಣ ಎಂದರೆ ತಪ್ಪಾಗೋದಿಲ್ಲ. ಬಸವೇಶ್ವರರ ಕವಿ ಪರಿಚಯವನ್ನು ಅತ್ಯಂತ ಸೂಕ್ಷ್ಮವಾಗಿ ಹೇಳಿ ನಾನು ನೇರವಾಗಿ ಅವರ ವಚನಗಳಿಗೆ ಪ್ರವೇಶ ಮಾಡ್ತೇನೆ. ಮೊದಲ ವಚನ, ಮನ ಮನ ಬೆರೆಸಿದಲ್ಲಿ ತನು ಕರಗದಿದ್ದರೆ, ಸೋಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದರೆ, ಕಂಡಾಗಳ್ ಅಶ್ರುಜಲಂಗಳ್ ಸುರಿಯದಿದ್ದರೆ, ನುಡಿವಲ್ಲಿ ಗದ್ಗದಂಗಳು ಹೊರಹೊಮ್ಮದಿದ್ದರೆ, ಕೂಡಲ ಸಂಗಮ ದೇವರ ಭಕ್ತಿಗಿದು ಚಿಹ್ನವೇ, ಎನ್ನಲ್ಲಿ ಇವಿಲ್ಲವಾಗಿ ಆನು ಡಂಬಕ ಕಾಣಿರಿ. ಮನುಷ್ಯನಿಗೆ ಭಾವನೆಗಳೇ ಇಲ್ಲದೆ ಹೋದರೆ ಬದುಕಿಗೆ ಎಲ್ಲಿ ಅರ್ಥ ಸಿಗುತ್ತೆ ಹೇಳಿ? ಏನು ಮಾಡಿದರೂ ಕೂಡ ಅಂತರಂಗ ಬಹಿರಂಗ ಪೂರ್ವಕವಾಗಿ ನಾವು ಮಾಡಬೇಕು. ಅದು ಪೂಜೆಯಾಗಲಿ ಮತ್ತು ಯಾವುದೇ ಕಾರ್ಯವೇ ಆಗಲಿ, ಆಗ ಮಾತ್ರ ಅದು ಮನಸ್ಸಿಗೆ ಮತ್ತು ಮಹಾದೇವನಿಗೆ ಅರ್ಪಿತವಾಗ್ತದೆ. ಇಲ್ಲಿ ಶಿವಭಕ್ತಿಯ ಅನುಪಮ ಸ್ಥಿತಿಯನ್ನು ಹೇಳ್ತಾ ಇದ್ದಾರೆ. ಪ್ರಸ್ತುತ ವಚನ ಮನುಷ್ಯನ ವ್ಯಕ್ತಿತ್ವ ವಿಕಸನದ ಸದಾಶಯವನ್ನು ಹೊಂದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಾಣ್ಯಕ್ಕೆ ಎರಡು ಮುಖಗಳಿದ್ದಂತೆ ಈ ಒಂದು ವಚನದಲ್ಲಿ ಒಂದೆಡೆ ದೈವಿ ಸಂಬಂಧ, ಮತ್ತೊಂದೆಡೆ ಮಾನವೀಯ ಸಂಬಂಧ ಎನ್ನುವ ಎರಡು ಆಯಾಮಗಳಲ್ಲಿ ಈ ವಚನವನ್ನು ನಾವು ನೋಡಬಹುದು. ದೈವಿ ಸಂಬಂಧದಲ್ಲಿ ನೋಡೋದಾದರೆ, ಯಾವುದಾದ್ರೂ ಒಂದು ದೇವಾಲಯವನ್ನು ನಾವು ಪ್ರವೇಶ ಮಾಡಿದ್ರೆ ಅಲ್ಲಿ ಚಿತ್ತಶುದ್ಧಿ ಇರಬೇಕು, ನಮ್ಮೊಳಗೆ ಅಹಂಕಾರ ಇರಬಾರದು. ದೇವರನ್ನ ನೋಡ್ತಾ ನೋಡ್ತಾ ತನಗರಿವಿಲ್ಲದಂತೆ ಆ ದೇಹ ಬಾಗುತ್ತೆ. ಭಗವಂತನನ್ನು ಸ್ಪರ್ಶಿಸಿದ ಕೂಡಲೇ ವರ್ಣನಾತೀತವಾದಂತಹ ಒಂದು ರೋಮಾಂಚನದ ಭಾವ ಸ್ಫುರಿಸುತ್ತೆ. ಭಾವಗಳು ಗದ್ಗದಿತವಾಗಿ ಕಣ್ಣಾಲಿಗಳು ತುಂಬಿ ಶರಣಾಗತಿ ಸ್ಥಿತಿಗೆ ದೇಹ ಮತ್ತು ಮನಸ್ಸು ತಲುಪಬೇಕು. ಇವೆಲ್ಲವೂ ನಡೆದಾಗ ಮಾತ್ರ ಆತನಲ್ಲಿರ್ತಕ್ಕಂಥದ್ದು ನಿಷ್ಕಲ್ಮಶವಾದ ಭಕ್ತಿ ಅನ್ನೋದು ವೇದ್ಯವಾಗ್ತದೆ. ಇಲ್ಲದೆ ಹೋದರೆ ಆತ ದೃಢಭಕ್ತಿ ಇಲ್ಲದ ಬೂಟಾಟಿಕೆಯ ಭಕ್ತಿ ಉಳ್ಳವನು ಅಂತ ಹೇಳಿ ಅನ್ನುವ ತೀರ್ಮಾನಕ್ಕೆ ನಾವು ಬರಬೇಕಾಗ್ತದೆ. ಹಾಗೆ ಮತ್ತೊಂದು ಮಾನವೀಯ ಆಯಾಮದಲ್ಲಿ ನಾವು ನೋಡೋದಾದರೆ, ಈ ಮನುಷ್ಯ ಅಂತ ಹೇಳಿದ್ರೆ ನೋಡಿ, ಮನುಷ್ಯನಲ್ಲಿ ಮಾನವೀಯ ಮೌಲ್ಯಗಳು ಹರಳುಗಟ್ಟಿರಬೇಕು. ತನ್ನ ಸಂಬಂಧಿಕರು ಅಥವಾ ತನ್ನ ಸ್ನೇಹಿತರು, ತನ್ನ ತಂದೆ ತಾಯಿ, ಬಂಧು ಬಳಗ ಯಾರಾದರೂ ಸರಿ ನಮ್ಮನ್ನು ನೋಡಲಿಕ್ಕೆ ಬಂದಾಗ ಅಥವಾ ನಾವು ಅವರಿಗೆ ನಮಸ್ಕರಿಸಲಿಕ್ಕೆ ಅಥವಾ ಆಲಿಂಗನ ಮಾಡಲಿಕ್ಕೆ, ಹಸ್ತಲಾಘವ ಮಾಡಲಿಕ್ಕೆ ಶರೀರ ಮುಂದೆ ಹೋಗಬೇಕು. ಪರಸ್ಪರ ದೇಹಗಳು ಸ್ಪರ್ಶಕ್ಕೆ ಒಳಗಾದಾಗ ಆತ್ಮೀಯತೆಯ ಒಂದು ಸ್ವಂತಿಕೆಯ ಅನುಭವ ಉಂಟಾಗಬೇಕು. ಅಂತಹ ಸಂದರ್ಭದಲ್ಲಿ ಆ ಸವಿ ನೆನಪಿಗಾಗಿ ಆನಂದ ಬಾಷ್ಪ ಧಾರಾಕಾರವಾಗಿ ಸುರಿಬೇಕು. ಪ್ರೀತಿಯಿಂದ ಬರುವ ಮಾತುಗಳಲ್ಲಿ ಗದ್ಗದತೆ ಇರಬೇಕು. ಇದು ನಿಜವಾದ ಅಂತಃಕರಣವುಳ್ಳ ಮಾನವನ ಅಂದರೆ ಮನುಷ್ಯನ ಲಕ್ಷಣ ಆಗಿರುತ್ತೆ. ಇದನ್ನು ಬಿಟ್ಟು ಮನಸ್ಸು ಮನಸ್ಸುಗಳು ಬೆರೆತಾಗ ತನು ಕರಗದಿದ್ದರೆ, ಸ್ಪರ್ಶದಲ್ಲಿ ಪುಳಕಗಳು ಹೊರಹೊಮ್ಮದಿದ್ದರೆ, ಒಬ್ಬರನ್ನೊಬ್ಬರು ಕಂಡಾಗ ಹಶ್ರು ಜಾಲಗಳು ಸುರಿಯದಿದ್ದರೆ, ಒಬ್ಬರನ್ನೊಬ್ಬರು ನುಡಿಯುವಾಗ ಗದ್ಗದಿತ ಕಂಠವಾಗಿರದಿದ್ದರೆ ಎಲ್ಲವೂ ವ್ಯರ್ಥ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ಕೂಡಲ ಸಂಗಮ ದೇವರ ಭಕ್ತಿಗಿದು ಚಿಹ್ನ. ಅಂದರೆ ಕೂಡಲ ಸಂಗಮ ದೇವನನ್ನ ಸದ್ಭಕ್ತಿಯಿಂದ ಪೂಜೆ ಮಾಡಬೇಕಾದ್ರೆ ಪರಿಶುದ್ಧವಾದ ಮನಸ್ಸು, ಸ್ಪರ್ಶ, ಜ್ಞಾನದ ಅರಿವು, ಕರುಣೆಯ ಭಾವಗಳನ್ನು ನಾವು ಮೈಗೂಡಿಸ್ಕೊಳ್ಬೇಕು. ಇವೆಲ್ಲ ನಮಗೆ ಸಂಕೇತಗಳಿದ್ದಂತೆ ಅಂತಕ್ಕಂಥ ಒಂದು ಅರಿವನ್ನು ಮೂಡಿಸ್ತಾರೆ. ಒಂದು ವೇಳೆ ಈ ಚಿಹ್ನೆಗಳು ಅಥವಾ ಸಂಕೇತಗಳು ಇಲ್ಲವಾದರೆ ಆತನದ್ದು ಡಾಂಬಿಕ ಭಕ್ತಿ ಅಥವಾ ವ್ಯರ್ಥವಾದ ಭಕ್ತಿ ಅಂತ ಹೇಳಿ ಬಸವಣ್ಣವರು ಹೇಳ್ತಾರೆ. ಇಂಥವರು ದೇವರ ಪ್ರೀತಿಗೆ ಪಾತ್ರರಾಗದೆ ಮುಕ್ತಿ ಹೊಂದಲು ಸಾಧ್ಯವಿಲ್ಲ ಅಂತ ಹೇಳಿ ಬಸವಣ್ಣನವರು ಭಕ್ತಿ ಮಹಿಮೆಯ ಅರಿವಿನ ಮಹತ್ವವನ್ನು ಈ ವಚನದಲ್ಲಿ ಸಾರಿದ್ದಾರೆ. ಇನ್ನು ನೇರವಾಗಿ ನಾವು ಎರಡನೆಯ ವಚನಕ್ಕೆ ಪ್ರವೇಶ ಮಾಡಿಬಿಡೋಣ. ಈ ವಚನ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಅರ್ಥರೇಖೆ ಇದ್ದು ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ. ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು, ನಮ್ಮ ಕೂಡಲ ಸಂಗನ ಶರಣರನು ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು, ಶಿವಪಥವನ್ನು ಅರಿಯದನ್ನಕ್ಕ. ಬಸವಣ್ಣನವರು ಕೇವಲ ಒಬ್ಬ ದಾರ್ಶನಿಕರಷ್ಟೇ ಅಲ್ಲ, ಅವರೊಬ್ಬರು ಸಮಾಜ ವಿಜ್ಞಾನಿ. ಅತ್ಯಂತ ಸೂಕ್ಷ್ಮ ಸಂಗತಿಗಳನ್ನು ಗ್ರಹಿಸಬಲ್ಲವರು ಹಾಗೂ ಅದನ್ನು ಸಮರ್ಥವಾಗಿ ಚಿತ್ರಿಸಬಲ್ಲವರು. ಎಷ್ಟು ಅದ್ಭುತವಾಗಿ ಪ್ರತಿಮಾತ್ಮಕವಾಗಿ ಈ ವಚನವನ್ನು ಅವರು ಅರ್ಥೈಸಿದ್ದಾರೆ ನೋಡಿ. ಕೂಡಲ ಸಂಗನ ಶರಣರ ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು? ಅವರು ಎಂದಿಗೂ ಕೂಡ ಶಿವಪಥವನ್ನು ಅರಿಯಲು ಸಾಧ್ಯವಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲಕ್ಕೂ ಒಂದೊಂದು ಅರ್ಹತೆ ಅಂತಿರುತ್ತೆ. ಆ ಅರ್ಹತೆ ಇದ್ದರೆ ಮಾತ್ರ ನಮಗೆ ಆ ಫಲ ಸಿಗುತ್ತೆ, ಅದಿಲ್ಲದಿದ್ದರೆ ಏನೂ ಪ್ರಯೋಜನ ಇಲ್ಲ ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಉದಾಹರಣೆ ಸಮೇತ ಈ ವಚನದಲ್ಲಿ ತಿಳಿಸ್ಕೊಡ್ತಾರೆ.
ಯಾರೋ ಒಬ್ಬರು ಹಸ್ತರೇಖೆ ಸಾಮುದ್ರಿಕೆ ಕೈ ನೋಡಿ ನಿಮಗೆ ಶಾಸ್ತ್ರ ಹೇಳ್ತಾರಲ್ಲ, ಅವರುಗಳು ಕೈನಲ್ಲಿ ನಿಮಗೆ ಅರ್ಥರೇಖೆ ಇದೆ, ನಿಮಗೆ ಭವಿಷ್ಯದಲ್ಲಿ ಕೈ ತುಂಬ ದುಡ್ಡು ಕಾಸು ಎಲ್ಲ ಸಿಗುತ್ತೆ, ಏನು ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ರೂ ಕೂಡ ಆ ವ್ಯಕ್ತಿಗೆ ಆಯುಷ್ಯ ರೇಖೆಯೇ ಇಲ್ಲದೆ ಹೋದರೆ ಏನು ಪ್ರಯೋಜನ? ಅವನು ಬದುಕಿದ್ರೆ ತಾನೇ ಆ ಸಂಪತ್ತು ಎಲ್ಲವನ್ನ ವಿನಿಯೋಗಿಸಲು ಅಥವಾ ಅದನ್ನು ಸದ್ಬಳಕೆ ಮಾಡಲಿಕ್ಕೆ ಸಾಧ್ಯ. ಬರೀ ಅರ್ಥರೇಖೆಯನ್ನು ಇಟ್ಟುಕೊಂಡು ಆಯುಷ್ಯ ರೇಖೆಯನ್ನು ಇಟ್ಕೊಳ್ಳದೆ ಹೋದರೆ ಅದು ಇದ್ದೂ ಕೂಡ ಅವನಿಗೆ ಯಾವ ಪ್ರಯೋಜನವೂ ಕೂಡ ಇಲ್ಲ. ಇನ್ನು ಹಂದೆಯ ಕೈನಲ್ಲಿ ಚಂದ್ರಾಯುಧವಿದ್ದು ಫಲವೇನು? ಚಂದ್ರಾಯುಧ ಅಂತಕ್ಕಂಥದ್ದು ಒಂದು ಬಲಿಷ್ಠವಾದ ಆಯುಧ. ಅದು ಒಬ್ಬ ಸಮರ್ಥ ಯೋಧನ ಕೈನಲ್ಲಿ ಸಿಕ್ಕಿಬಿಟ್ರೆ ಇಡೀ ಯುದ್ಧದ ಚಿತ್ರಣವನ್ನೇ ಬದಲು ಮಾಡಬಹುದು. ಆದರೆ ಅಂತಹ ಆಯುಧ ಹೇಳಿ ಕೇಳಿ ಒಬ್ಬ ದುರ್ಬಲ ಅಥವಾ ಹೇಡಿಯ ವ್ಯಕ್ತಿಯ ಕೈಗೆ ಸಿಕ್ಕಿಬಿಟ್ರೆ ಅದರಿಂದ ಏನು ಪ್ರಯೋಜನ? ಇನ್ನು ಮೂರನೇ ಸಾಲಿದೆ ನೋಡಿ, ಇನ್ನೂ ಅದ್ಭುತವಾಗಿದೆ. ಅಂಧಕನ ಕೈನಲ್ಲಿ ದರ್ಪಣ ಇದ್ರೆ ಏನು ಪ್ರಯೋಜನ? ಕಣ್ಣಿರುವವನ ಕೈನಲ್ಲಿ ಕನ್ನಡಿ ಸಿಕ್ಕಿದ್ರೆ ತನ್ನ ಮುಖವನ್ನು ಮತ್ತಷ್ಟು ಮಗದಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ, ಇನ್ನೂ ಸುಂದರನಾಗಿ ಕಾಣುವಂತೆ ಮಾಡ್ಕೊಳ್ಬಹುದು, ಅದು ಅವನಿಗೆ ಉಪಯೋಗಕ್ಕೆ ಬರುತ್ತೆ. ಆದರೆ ಕಣ್ಣೇ ಕಾಣದಂತಹ ಒಬ್ಬ ಅಂಧಕನ ಕೈಗೆ ಆ ದರ್ಪಣ ಸಿಕ್ಕಿದ್ರೆ ಅಥವಾ ಆ ದರ್ಪಣವನ್ನು ಕೊಟ್ಟರೆ ಅದರಿಂದ ಅವನಿಗೇನು ಪ್ರಯೋಜನ? ಇನ್ನು ಮುಂದೆ ಹೇಳ್ತಾರೆ, ಮರ್ಕಟನ ಕೈನಲ್ಲಿ ಮಾಣಿಕ್ಯ ಬಿದ್ದು ಏನು ಫಲ? ಮಾಣಿಕ್ಯ ಅಂತಕ್ಕಂಥದ್ದು ಒಂದು ಅಪರೂಪದ ಬೆಲೆ ಬಾಳತಕ್ಕಂತಹ ರತ್ನ. ಅಂತಹ ಮಾಣಿಕ್ಯವನ್ನ, ಅಂತಹ ಒಂದು ಬೆಲೆ ಬಾಳ್ತಕ್ಕಂತಹ ವಸ್ತುವನ್ನ ಕೋತಿಯ ಕೈಗೆ ಕೊಟ್ಟುಬಿಟ್ರೆ ಅದರಿಂದ ಏನು ಪ್ರಯೋಜನ? ಆ ಮರ್ಕಟ ಅದರ ಬೆಲೆಯನ್ನ ಅರಿಯಬಲ್ಲುದೇ? ನೋಡಿ, ಬಸವಣ್ಣನವರು ನಮಗಳಿಗೆ ಮನದಟ್ಟಾಗುವಂತೆ ಅದ್ಭುತ ಉದಾಹರಣೆಯೊಂದಿಗೆ ಕೊಡ್ತಾರೆ. ಬಸವೇಶ್ವರರು ಒಂದು ಕಡೆ ಒಬ್ಬರು ಕವಿಯೂ ಹೌದು, ದಾರ್ಶನಿಕರೂ ಹೌದು, ಸಮಾಜ ವಿಜ್ಞಾನಿಯೂ ಹೌದು ಅನ್ನೋದನ್ನ ಈ ವಚನಗಳಲ್ಲಿ ಪ್ರಸ್ತುತಪಡಿಸ್ತಾರೆ. ಆ ಕಾರಣಕ್ಕೆ ನೋಡಿ ಈ ಒಂದು ಅದ್ಭುತವಾದ ಒಂದು ವಚನವನ್ನು ಕಟ್ಕೊಡ್ಲಿಕ್ಕೆ ಬಸವಣ್ಣನವರಂತ ಕೈಲಿ ಸಾಧ್ಯವಾಯಿತು. ಇನ್ನು ಮೂರನೆಯ ವಚನಕ್ಕೆ ನಾವು ಹೋಗ್ಬಿಡೋಣ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲುಬಾರದು. ಏರಿ ನೀರುಂಬೊಡೆ ಬೇಲಿ ಕೆಯ್ಯ ಮೇವೊಡೆ ನಾರೀ ತನ್ನ ಮನೆಯಲ್ಲಿ ಕಳುವಡೆ ತಾಯ ಮೊಲೆವಾಲು ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಬಹಳ ಅರ್ಥಪೂರ್ಣವಾದಂತಹ ಇಂದಿನ ಸಮಾಜಕ್ಕೆ ಬೇಕಾದಂತಹ ವಚನ ಇದು. ನೋಡಿ, ಈ ವಚನದ ಪೂರ ನೀವು ಗಮನಿಸಿದ್ರೆ ಇಲ್ಲಿ ನಂಬಿಕೆಯ ಬಗ್ಗೆನೇ ಬಸವಣ್ಣವರು ಹೇಳ್ತಾರೆ. ನಂಬಿಕೆ ಎನ್ನುವುದು ಒಂದು ಅದ್ಭುತವಾದದ್ದು. ಇದೊಂದು ಇದ್ರೆ ಇಡೀ ಪ್ರಪಂಚವನ್ನೇ ಗೆಲ್ಲಬಹುದು. ನಂಬಿ ಕರೆದಡೆ ಓ ಎನ್ನನೇ ಶಿವನು. ಈ ವಚನದಲ್ಲಿ ಯಾವುದು ನಮ್ಮನ್ನು ಕಾಪಾಡಬೇಕಿತ್ತೋ ಅದೇ ನಮಗೆ ಮೃತ್ಯುವಾಗಿ ಪರಿಣಮಿಸಿಬಿಟ್ರೆ ಮನುಷ್ಯ ಬದುಕೋದಾದರೆ ಹೇಗೆ ಅಂತಕ್ಕಂತಹ ಕೆಲವು ಮೂಲಭೂತ ಪ್ರಶ್ನೆಗಳನ್ನು ಈ ವಚನದಲ್ಲಿ ನೋಡ್ಬೋದು. ಒಂದೊಂದಾಗಿ ಹೋಗ್ಬಿಡೋಣ.
ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದು, ದರೆ ಹತ್ತಿ ಉರಿದರೆ ನಿಲ್ಲಲು ಸಾಧ್ಯವೇ? ಒಲೆಯ ಬೆಂಕಿಯ ಜಳದಿಂದ ನಾವು ಸ್ವಲ್ಪ ದೂರ ಸರಿದು ನಿಂತು ಅದರಿಂದ ಪಾರಾಗಬಹುದು. ಆದರೆ ಇಡೀ ಜಗತ್ತೆಲ್ಲವೂ ಹತ್ತುಕೊಂಡು ಉರಿಲಿಕ್ಕೆ ಆರಂಭ ಆಗಿಬಿಟ್ರೆ ಆ ಬೆಂಕಿಯ ತಾಪದಿಂದ ಸುಟ್ಟು ಕರಕಲಾಗಬೇಕಾಗ್ತದೆ. ನೀರಿನ ಸಂಗ್ರಹಣೆಗೆಂದು ಕಟ್ಟಿದ ಏರಿಯೇ ನೀರನ್ನು ಕುಡಿದು ಬಿಟ್ರೆ, ಬೆಳೆಯ ರಕ್ಷಣೆಗಾಗಿ ಕಟ್ಟಿದ ಬೇಲಿಯೇ ಬೆಳೆಗಳನ್ನು ಮೇಯ್ದು ಬಿಟ್ರೆ, ಮನೆಯನ್ನು ರಕ್ಷಿಸಿ ಮನೆತನವನ್ನು ಕಾಪಾಡಬೇಕಾದಂತಹ ಗೃಹಿಣಿಯೇ ತನ್ನ ಮನೆಯಲ್ಲಿ ಸುಳ್ಳು, ಮೋಸ, ವಂಚನೆ, ಕಪಟ, ಕಳ್ಳತನವನ್ನು ಮಾಡಲು ಪ್ರಾರಂಭ ಮಾಡಿಬಿಟ್ರೆ, ಇಷ್ಟಾದರೆ ಪರವಾಗಿಲ್ಲ, ಹತ್ತಾರು ವರ್ಷ ಜೊತೆಯಲ್ಲಿ ಬಾಳಿ ಬದುಕಿದ ಕೈ ಹಿಡಿದ ಗಂಡನನ್ನೇ ಅತಿ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂತಹ ವಿಷಯ, ಇವೆಲ್ಲ ನಾವು ಇವತ್ತು ಪ್ರಸ್ತುತ ಅನೇಕ ವಿಚಾರಗಳನ್ನು ನಾವು ಕೇಳಿಸ್ಕೊಂಡಿದ್ದೇವೆ. ಇವೆಲ್ಲ ಆಗುವುದು ಯಾವಾಗ ಅಂತ ಹೇಳಿದ್ರೆ, ಪರಸ್ಪರ ಒಬ್ಬರಿಗೊಬ್ಬರು ನಂಬಿಕೆಗಳನ್ನು ಕಳ್ಕೊಂಡಾಗ, ಇಬ್ಬರಲ್ಲಿಯೂ ಆ ನಂಬಿಕೆ ಸತ್ತಾಗ. ತಾಯ ಮೊಲೆವಾಲು ನಂಜಾಗಿ ಕೊಲ್ಲುವಡೆ ಅಂದ್ರೆ ಮಗು ಹುಟ್ಟಿದ ಮರುಕ್ಷಣವೇ ಆ ತಾಯಿಯ ಎದೆ ಹಾಲವನ್ನ, ಆ ಅಮೃತವನ್ನ ಆ ಮಗುವಿಗೆ ಉಣಿಸ್ತಾರೆ. ಯಾಕೆಂದ್ರೆ ಅದಕ್ಕೊಂದು ಶಕ್ತಿ ಬರಲಿ ಅಂತ ಹೇಳಿ. ಆ ಎದೆಯ ಹಾಲು ವಿಷವಾಗಿ ನಂಜಾಗಿ ಆ ಮಗುವನ್ನ ಕೊಂದು ಬಿಟ್ರೆ, ಮಗುವಿನ ಮರಣಕ್ಕೆ ಕಾರಣ ಆಗಿಬಿಟ್ರೆ ಯಾರಿಗೆ ಇನ್ನಾರಿಗೆ ದೂರು ನೀಡುವುದು? ಇನ್ನಾರಿಗೆ ದೂರುವನಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ ಬಸವಣ್ಣನವರು ಈ ವಚನದಲ್ಲಿ ನೊಂದು ನುಡಿತಾರೆ. ಈ ಮೇಲೆ ಹೇಳಿದಂತಹ ಈ ಐದೂ ರೂಪಕಗಳ ಮೂಲಕ ಬಸವಣ್ಣನವರು ಸಾಮಾಜಿಕ ಒಕ್ಕೂಟಗಳ ನಡುವೆ ಸಿಲುಕಿ ತೊಳಲಾಡುವ ವ್ಯಕ್ತಿಯ ಮೂಕ ವೇದನೆಯನ್ನ ಸೊಗಸಾಗಿ ಚಿತ್ರಿಸಿದ್ದಾರೆ. ಮಾನವನ ಬದುಕು ನಂಬಿಕೆ, ವಿಶ್ವಾಸ, ಪ್ರೀತಿ, ಮಮತೆ, ವಾತ್ಸಲ್ಯ, ನಿಷ್ಠೆ, ಕರುಣೆ, ಕರ್ತವ್ಯ, ಮಾನವೀಯತೆ ಮುಂತಾದ ಮೌಲ್ಯಗಳ ಮೇಲೆ ನಿಂತಿದೆ. ಈ ಮೌಲ್ಯಗಳ ಸೌಧವೇ ನಂಬಿಕೆ. ಅದೇ ಕುಸಿದು ಬಿದ್ದು ಬಿಟ್ರೆ ಮುಂದೆ ಆಗತಕ್ಕಂಥದ್ದು ಎಲ್ಲವೂ ಕೂಡ ದುರಂತವೇ ಸರಿ. ಅರ್ಜುನ ಕುರುಕ್ಷೇತ್ರದಲ್ಲಿ ಧೈರ್ಯದಿಂದ ಹೋರಾಟ ಮಾಡಿದ್ದು ತನಗಿರುವ ತೋಳ್ಬಲದಿಂದಲ್ಲ, ಬದಲಾಗಿ ಶ್ರೀಕೃಷ್ಣ ಪರಮಾತ್ಮ ನನ್ನ ಜೊತೆಗಿದ್ದಾನೆ ಎನ್ನುವ ನಂಬಿಕೆಯಿಂದ. ಹಾಗಿದ್ರೆ ಎಲ್ಲವೂ ನಂಬಿಕೆ ಮೇಲೆ ನಿಂತಿದೆ ಅನ್ನೋದಾದರೆ, ಒಂದು ವೇಳೆ ಈ ನಂಬಿಕೆ ಸುಳ್ಳಾಗ್ಬಿಟ್ರೆ ಏನು ಮಾಡಬಹುದು ಅಥವಾ ಏನು ಆಗಬಹುದು ಅನ್ನೋದನ್ನು ಬಸವಣ್ಣನವರು ಈ ವಚನದಲ್ಲಿ ಅದ್ಭುತವಾಗಿ ತೆರೆದಿಟ್ಟಿದ್ದಾರೆ. ಬಸವಣ್ಣನವರು ಇಂತಹ ನಂಬಿಕೆ ದ್ರೋಹಿಗಳನ್ನು ಬಹಳ ಹತ್ತಿರದಿಂದ ನೋಡಿದ್ದಾರೆ. ಆ ಕಾರಣಕ್ಕೆ ನೋಡಿ ಇಷ್ಟು ಸ್ಪಷ್ಟವಾದ ಉದಾಹರಣೆ ಮೂಲಕ ಕೊಡಲಿಕ್ಕೆ ಸಾಧ್ಯವಾಯಿತು. ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ವಚನ ಸಾಹಿತ್ಯ ಅಂದರೆ ಏನು, ಅದರ ಹಿನ್ನೆಲೆ ಮತ್ತು ಇತಿಹಾಸ, ಬಸವೇಶ್ವರರ ಬಗ್ಗೆ ಹಾಗೂ ನಿಮಗೆ ಪಠ್ಯವಾಗಿ ಇಟ್ಟಿರ್ತಕ್ಕಂಥ ಮೂರು ವಚನಗಳ ವಿವರಣೆಯನ್ನು ನೀವು ನೋಡಿದ್ರಿ. ಇಲ್ಲಿಗೆ ಈ ಸಂಚಿಕೆಯನ್ನು ನಾನು ಮುಗಿಸ್ತೇನೆ. ಮುಂದೆ ಮತ್ತೊಬ್ಬರು ವಚನಕಾರರಾದಂತಹ ಉರಿಲಿಂಗ ಪೆದ್ದಿಗಳ ಒಂದು ವಚನ ಮತ್ತು ಅವರ ಹಿನ್ನೆಲೆ, ಅವರ ವಿಚಾರಧಾರೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು. Thank you.